ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತೀನಿ. ಯುಧಿಷ್ಠಿರ ತಾನು ಪಟ್ಟಕ್ಕೆ ಬರೋದು ಬರಬೇಕು ಅಂತೆಲ್ಲ ನಿರ್ಧಾರ ಆದಾಗ ಅದನ್ನು ಧೃತರಾಷ್ಟ್ರ ಅಂದರೆ ದೊಡ್ಡಪ್ಪ ನಿರ್ಧಾರ ಮಾಡಲಿ, ಅವ್ರು ಎಲ್ಲಿ ಹೇಳಿದ್ರೆ ನಾವೆಲ್ಲ ಆಳ್ತೀವಿ ಅಂತಾನೆ. ಇದರಿಂದ ಭೀಮನಿಗೆ ಬಹಳ ಸಿಟ್ಟು ಬರುತ್ತೆ. ಅವನು ಹಸ್ತಿನಾವತಿಯನ್ನು ಬಿಟ್ಟು ಎಲ್ಲೋ ಬೇರೆ ಕಡೆ ಹೋಗಬೇಕು ಅಂತ ಹೊರಟೋಗ್ತಾನೆ. ಅದರಿಂದಾಗಿ ಅವನ ತಾಯಿಯಾದ ಕುಂತಿ, ಹೆಂಡತಿಯಾದ ದ್ರೌಪದಿ ಮತ್ತು ಅಣ್ಣ ತಮ್ಮಂದರು ಜೊತೆಗೆ ತಾನು ಮದುವೆ ಆಗಬೇಕು ಅಂತ ಬಯಸಿದ್ದ ಜಲಂಧರೆ ಎಲ್ಲರಿಗೂ ದುಃಖ ಆಗುತ್ತೆ. ಇವರ ದುಃಖವನ್ನು ಹೋಗಲಾಡ್ಸೋಕ್ಕೋಸ್ಕರ ಕೃಷ್ಣ ಏನು ಮಾಡ್ತಾನೆ, ನಾನು ಹೋಗ್ಬಿಟ್ಟು ಭೀಮನನ್ನು ಕರ್ಕೊಂಡು ಬರ್ತೀನಿ ಅಂತ ಶಪಥ ಮಾಡಿ ಅಲ್ಲಿಂದ ಹೊರಡ್ತಾನೆ. ಭೀಮ ಇದ್ದ ಜಾಗಕ್ಕೆ ಅವನ ಜೊತೆಗೆ ಸಾತ್ಯಕಿ ಮತ್ತು ಸಹದೇವನನ್ನು ಕೂಡ ಕರ್ಕೊಂಡು ಬರ್ತಾನೆ. ಆದರೆ ಭೀಮ ಇವನನ್ನು ನೋಡಿ ಸಿಟ್ಟು ಮಾಡ್ಕೊಳ್ತಾನೆ. ಇವನಿಂದಲೇ ಇಷ್ಟೆಲ್ಲ ಆಗಿದ್ದು, ದುರ್ಯೋಧನನಿಗೆ ಹಸ್ತಿನಾವತಿಯ ರಾಜ್ಯ ಸಿಕ್ಕೋ ಹಾಗೆ ಮಾಡ್ತೀನಿ ಅಂತ ಹೇಳಿದ್ದಾನೆ, ಹಾಗಾಗಿ ಇವನು ನಮ್ಮಿಂದ ಆ ರಾಜ್ಯವನ್ನು ತಪ್ಪಿಸ್ತಾನೆ ಅಂತ ಹೇಳಿಬಿಟ್ಟು ಭೀಮ ಕೃಷ್ಣನನ್ನು ಬಹಳವಾಗಿ ನಿಂದಿಸ್ತಾನೆ. ಆದರೆ ಕೃಷ್ಣ ಅವನ ಮಾತನ್ನೇನು ಕೇಳೋದಿಲ್ಲ. ನೀನು ನನಗೆ ಹಿರಿಯ ಅಣ್ಣ ಇದ್ದ ಹಾಗೆ ನೀನು ಹೇಳಿದಾಗೆ ನಾನು ಕೇಳ್ತೀನಿ, ನಿನ್ನ ಸೇವೆ ಮಾಡೋಕ್ಕೆ ನನಗೊಂದು ಅವಕಾಶ ಕೊಡು ಅಂಥೇಳಿ ಕೇಳ್ತಾನೆ. ಕೃಷ್ಣ ಹೇಳ್ತಾನೆ, ಹೌದು ನೀನು ಹೇಳೋದು ಸರಿಯೇ, ನನಗೂ ಕೂಡ ಕೆಲವು ಸಲ ಬೇರೆಯವರು ಪ್ರೀತಿ ಮಾಡಲಿ ಅಂತ ಅನಿಸುತ್ತೆ. ಯಾವಾಗಲೂ ನೀನು ನನ್ನ ದೋಷವನ್ನು ಹೇಳ್ತಾ ಇರಬೇಕು, ನಿನ್ನ ಖಂಡತುಂಡವಾದ ಟೀಕೆಯಿಂದ ನನ್ನನ್ನು ನೇರ್ದಾರಿಯಲ್ಲಿ ಹಿಡಿದಿದ್ದರೆ ಎಂದೋ ನನ್ನ ಮೇಲಿನ ಪ್ರೀತಿ ನಿನಗೆ ಅಳೆದು ಹೋಗ್ತಿತ್ತು, ಆಗ ನನಗೆಷ್ಟು ಸಂಕಟ ಆಗ್ತಿತ್ತು ಗೊತ್ತಾ ಅಂತ ಕೃಷ್ಣ ಹೇಳ್ತಾನೆ. ಆಗ ಭೀಮ ಮತ್ತೆ ತನ್ನ ಸಿಟ್ಟನ್ನು ತಡ್ಕೊಳ್ದೆ ಹೇಳ್ತಾನೆ, ಈ ಸಾತ್ಯಕಿ ಅಂತ ಹೊಗಳ್ಭಟ್ರು ನಿನ್ನನ್ನು ಹಾಳು ಮಾಡಿಬಿಟ್ಟಿದ್ದಾರೆ ಅಂತ ಸಾತ್ಯಕಿನೂ ಬೈತಾನೆ. ಸಾತ್ಯಕಿಗೆ ಕೂಡ ಸಿಟ್ಟು ಬರುತ್ತೆ. ಏನದು ನನ್ನನ್ನು ಹೊಗಳ್ಭಟ್ಟ ಅಂತಿದೆಯಾ, ನೀನು ನಿನ್ನದನ್ನು ನಾನು ಹೇಳಬೇಕೇನು, ನೀನು ತುಂಟು ಹುಡುಗ, ದುಷ್ಟ ಹುಡುಗ ಅಂತಾನೆ. ಸಾತ್ಯಕಿಯನ್ನು ಭೀಮ ದುರ್ಗುಟ್ಕೊಂಡು ನೋಡ್ತಾನೆ. ನೀನು ಗುಟ್ಟು ಗುಟ್ಟು ಹೊಗಳ್ಭಟ್ಟ, ನೀನು ಎಲ್ಲರಿಗಿಂತ ಹೆಚ್ಚು ಕೃಷ್ಣನನ್ನು ಕೆಡಿಸಿರೋ ನೀನೇ ಅಂತ ಹೇಳ್ತಾನೆ. ಸಾತ್ಯಕಿಗೆ ಬದಲು ಹೇಳೋಕ್ಕೆ ಮನಸ್ಸೇ ಬರಲ್ಲ. ಅವನ ಮನಸ್ಸನ್ನು ತಡೆಯೋ ಹಾಗೆ ಕೃಷ್ಣ ಅವನಿಗೆ ಸನ್ನೆ ಮಾಡಿರ್ತಾನೆ. ಸಾತ್ಯಕಿ, ಭೀಮ ಹೇಳ್ತಾ ಇರೋದು ಸರಿ ತಾನೆ, ಅಣ್ಣ ನಿನ್ನ ಮಾತಿಗೆ ಒಪ್ಕೊಂಡೆ ನಾನು, ಈ ದುಷ್ಟ ಸ್ಥಳ ಹಸ್ತಿನಾಪುರದಲ್ಲಿ ಇದ್ದರೆ ಹೀಗೆ ಆಗುತ್ತೆ, ನೀನು ಅದನ್ನು ಬಿಟ್ಟು ಬಂದಿಯಲ್ಲ, ತುಂಬ ಸಂತೋಷ ಆಯಿತು ಅಂತಾನೆ. ಭೀಮನಿಗೆ ಸ ಒಂದು ರೀತಿಯ ಸಂಶಯ ಬರುತ್ತೆ. ಕೃಷ್ಣ ಮುಂದುವರಿಸ್ತಾನೆ, ನನ್ನ ಕಡೆ ಹಾಗೆ ನೋಡಬೇಡ ಅಣ್ಣ, ಹಸ್ತಿನಾಪುರದಲ್ಲಿ ಒಳಸಂಚುಗಳನ್ನು ನೋಡಿ ನೋಡಿ ನನಗೆ ಸಾಕಾಗಿ ಹೋಗ್ಬಿಟ್ಟಿದೆ, ನಿನಗೂ ಕೂಡ ಹಾಗೆ ಬಳಲು ಹೋಗ್ಬಿಟ್ಟಿದೀಯ, ದುರ್ಯೋಧನನ ನೆರಳು ಕೂಡ ಬೀಳಬಾರ್ದು, ಅಂಥ ಜಾಗದಲ್ಲಿ ನಾವು ಹೋಗೋಣ, ಧರ್ಮರಾಜ್ಯವನ್ನು ಕಟ್ಟೋಣ, ಅವನ ಒಂದು ನೆರಳು ಕೂಡ ಇಲ್ಲದೇ ಇರೋ ಸ್ಥಳ ಯಾವುದಾದ್ರೂ ಇದೆಯಾ ಹುಡ್ಕೋಣ ಅಂಥೇಳಿ ಹೇಳ್ತಾನೆ. ಬೇಕಾದ್ದಾಗಲಿ, ನಾನು ಹಸ್ತಿನಾಪುರಕ್ಕೆ ಬರೋದಿಲ್ಲ ಅಂತ ಭೀಮ ಮತ್ತೆ ಮತ್ತೆ ಹೇಳ್ತಾನೆ. ಭೀಮನ ಮುಖ ಕೂಡ ಬಹಳ ಕ್ರೂರವಾಗಿರುತ್ತೆ. ಕೃಷ್ಣ ಅವನ ಕಡೆನೇ ನೋಡ್ತಾನೆ. ನದಿ ದಡದಲ್ಲಿ ಇಬ್ಬರು ಶತಪಥ ಓಡಾಡೋಕ್ಕೆ ಶುರು ಮಾಡ್ತಾರೆ.
ಸಹದೇವ ಮತ್ತು ಸಾತ್ಯಕಿ ಕೂಡ ಸ್ವಲ್ಪ ಹಿಂದೆಯೇ ಸಾಕಷ್ಟು ದೂರದಲ್ಲಿ ಬರ್ತಾ ಇರ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಧೃತರಾಷ್ಟ್ರ ದುರ್ಯೋಧನರು ಎಲ್ಲಾದರೂ ಹೋಗಲಿ, ಹಿರಿಯ ಅಣ್ಣ ಹಸ್ತಿನಾಪುರದ ದೊರೆ ಆಗಬೇಕು ಅಂತ ನಿನಗೆ ಅನಿಸುತ್ತಾ ಅಂತ ಕೇಳ್ತಾನೆ. ಆಗ ಮತ್ತೆ ಭೀಮ ಹೇಳ್ತಾನೆ, ಇನ್ನೂ ಒಂದು ಸುಳ್ಳು ಭಾಷೆ ಕೊಡೋಕ್ಕೆ ಅಂತ ದಾರಿ ಹುಡುಕ್ತಾ ಇದೀಯಾ ನೀನು? ಏನು ಬೇಡ ನನಗೆ, ನೀನು ಬೇಡ, ನಿನ್ನ ಭಾಷೆಗಳು ಬೇಡ ಅಂತೇಳಿ ಭೀಮ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಉಳಿದ ಎಲ್ಲ ಭಾಷೆಗಳಿಗೂ ತಪ್ಪಿ ಎಲ್ಲವನ್ನು ಮುರಿದು ಹಿರಿಯ ಅಣ್ಣನಿಗೆ ಪಟ್ಟ ಕಟ್ಟಕ್ಕೆ ನಿನಗೆ ಸಹಾಯ ಮಾಡಿದ್ರೆ ಹೇಗೆ ನಾನು ಅಂತ ಕೇಳ್ತಾನೆ. ಆಗ ಭೀಮನಿಗೆ ಇದ್ದಿದ್ದು ಸಿಟ್ಟು ಬರುತ್ತೆ, ನೀನು ನನಗೆ ಮಾತು ಕೊಡ್ತಿದ್ದೀಯಾ, ದುರ್ಯೋಧನ ಹಸ್ತಿನಾಪುರವನ್ನು ಆಳೋ ಹಾಗೆ ಮಾಡೋಕ್ಕೆ ನೀನು ಭಾನುಮತಿಗೆ ಭಾಷೆ ಕೊಟ್ಟಿದ್ದೆ, ಈಗ ನನಗೆ ಸಹಾಯ ಮಾಡೋಕ್ಕೆ ಸಾಧ್ಯನಾ ನಿನಗೆ ಅಂತ ತಿರಸ್ಕಾರವಾಗಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಸ್ವಲ್ಪ ತಡಿ, ಯೋಚನೆ ಮಾಡ್ತಾ ಇದ್ದೀನಿ ನಾನು, ನಿನಗೆ ನಾನು ನೆರವಾದರೆ, ಅಂದರೆ ಹಿರಿಯಣ್ಣನನ್ನು ರಾಜನನ್ನಾಗಿ ಮಾಡಿ ದುರ್ಯೋಧನನನ್ನು ಯುವರಾಜ ಆಗಿ ಮಾಡೋಕ್ಕೆ ಧೃತರಾಷ್ಟ್ರ ರಾಜನನ್ನು ಪುಸಲಾಯಿಸಬಹುದು, ಭೀಷ್ಮರು ಇದೇ ತಾನೇ ಸೂಚನೆ ಮಾಡಿರೋದು ಅಂತಾನೆ. ಆಗ ಭೀಮ ಹೇಳ್ತಾನೆ, ನನ್ನೇನು ಎಳೆಮಗು ಅಂತ ಅಂದ್ಕೊಂಡಿದ್ಯಾ ನೀನು? ಖಂಡಿತವಾಗೂ ನೀನು ಸೋಲ್ತೀಯ, ದೊಡ್ಡಪ್ಪ ಯಾವತ್ತೂ ಒಪ್ಪೋದಿಲ್ಲ. ಹಿರಿಯ ಅಣ್ಣ ದೊರೆ ಆದರೆ ಅವನ ಪ್ರಿಯ ಪುತ್ರ ದುರ್ಯೋಧನ ಆತ್ಮಹತ್ಯೆ ಮಾಡ್ಕೊಳ್ತಾನಂತೆ ಅಂಥೇಳಿ ಭೀಮ ತಿರಸ್ಕಾರವಾಗಿ ಹೇಳ್ತಾನೆ. ಹಾಗಾದರೆ ಸರಿ ಹೋಯ್ತಲ್ಲ, ಅವನು ಸತ್ತರೆ ಒಳ್ಳೆಯದಾಯಿತು, ಆಗ ನೀನೇ ಯುವರಾಜ ಆಗ್ತೀಯ, ದುಶ್ಯಾಸನಿಗೆ ಯಾವ ಹಕ್ಕು ಇರೋದಿಲ್ಲ, ಅವನು ಗಾಂಧಾರಕ್ಕೆ ಹೋಗ್ತಾನಲ್ಲ ಅಂಥೇಳಿ ಕೃಷ್ಣ ಹೇಳ್ತಾನೆ. ಕೃಷ್ಣನನ್ನು ದುರ್ಗುಟ್ಕೊಂಡು ತಿರಸ್ಕಾರಪೂರ್ವಕವಾಗಿ ಭೀಮ ನೋಡ್ತಾನೆ. ಬೆಳ್ಳಂ ಬೆಳಕು ಅದು, ಸಾಕು ನಿಲ್ಲಿಸು ನಿನ್ನ ವಿನೋದನ ಅಂತ. ಕೃಷ್ಣ ಹೇಳ್ತಾನೆ, ಭೀಮ ನನಗೆ ನ್ಯಾಯ ತೋರಿಸ್ಬಾರ್ದಾ ನೀನು? ದ್ರುಪದರಾಜ, ಸುನೀತ, ವಿರಾಟರು, ಯಾದವ, ಅತಿರಥರು ಎಲ್ಲರೂ ತಾತನಿಗೆ ಬೆಂಬಲವಾಗಿದ್ದಾರೆ, ಬೇಕಾದ್ದನ್ನು ನಾವು ಸಾಧಿಸಬಹುದು ಅಂತೇಳಿ ಹೇಳ್ತಾನೆ. ಸಾಧಿಸಬಲ್ವಾ ಹಿರಿಯಣ್ಣ ಹೇಗೆ ಅಂತ ಭೀಮ ಕೇಳ್ತಾನೆ. ಕೃಷ್ಣನ ಸಲಹೆಯಲ್ಲಿ ಈಗ ಅವನಿಗೆ ಸ್ವಲ್ಪ ಆಸಕ್ತಿ ಹುಟ್ಟುತ್ತೆ. ಅವನಿಗೆ ಬೇರೆ ದಾರಿ ಏನಿದೆ? ಧೃತರಾಷ್ಟ್ರನ ತೀರ್ಮಾನವನ್ನು ಒಪ್ತೀನಿ ಅಂತ ಅವನು ಶಪಥ ಮಾಡಿದನಲ್ಲ ಅಂತ ಕೃಷ್ಣ ಸ್ವಲ್ಪ ತಡೆದು ನಿಂತ್ಕೊಳ್ತಾನೆ. ಹೊಸ ವಿಚಾರ ಹೊಳೆದ ಹಾಗೆ ಹೇಳ್ತಾನೆ, ದ್ರೋಣಾಚಾರ್ಯ ಮತ್ತು ಕೃಪಾಚಾರ್ಯರು ಅಹಿಚ್ಛತ್ರಕ್ಕೆ ಹೊರಟೋದ್ರೆ ಅಂತ ಕೇಳ್ದ. ಅಯ್ಯೋ, ನಾವು ಹೇಡಿಗಳೇ ಅಲ್ಲ, ನಮ್ಮ ಶತ್ರುಗಳು ಎಲ್ಲರನ್ನೂ ನಾಶ ಮಾಡ್ತೀವಿ, ಕುರುವಂಶದ ಬಲಕ್ಕೆ ಬರೀ ದ್ರೋಣರೊಬ್ಬರೇ ಅಲ್ಲ ಆಧಾರವಾಗಿರೋದು ಅಂತ ಹೇಳಿಬಿಟ್ಟು ಭೀಮ ಹೇಳ್ತಾನೆ. ಭೀಮನಿಗೆ ಈಗ ಈ ಕೃಷ್ಣನ ಮಾತಲ್ಲಿ ಏನೋ ಒಂದು ರೀತಿಯ ಆಸಕ್ತಿ ಹುಟ್ಟೋಕ್ಕೆ ಶುರುವಾಗುತ್ತೆ. ಅವನ ಮನಸ್ಸಲ್ಲಿದ್ದ ಸಂಶಯ ದೂರ ಆಗ್ತಾ ಹೋಗುತ್ತೆ. ಆಗ ಹೇಳ್ತಾನೆ, ಬಹುಶಃ ನಾನು ದುಶ್ಯಾಸನ ಸಂಗಡ ಹೋರಾಡಬೇಕಾಗತ್ತೆ, ಏಕೆಂದರೆ ಅವನ ತಾತ ಸುಬಲ ಕುರುಗಳ ಮೇಲೆ ಯುದ್ಧ ಹೂಡಬಹುದು ಅಂಥೇಳಿ ಹೇಳ್ತಾನೆ. ಅವನನ್ನು ನಾನು ಸೋಲಿಸ್ತೀನಿ, ಏನು ತೊಂದರೆ ಇಲ್ಲ ಅಂತ ಹೇಳ್ಬಿಟ್ಟು ಭೀಮ ಹಳೆಯ ಆತ್ಮವಿಶ್ವಾಸದ ಪುತ್ಥಳಿಯಾಗಿ ನುಡಿತಾನೆ. ಆಗ ಕೃಷ್ಣ ನುಡಿತಾನೆ, ಧೃತರಾಷ್ಟ್ರ ಕಾಡಿಗೆ ಹೋಗಬಹುದು, ಅಥವಾ ದುರ್ಯೋಧನ ಸತ್ತು ಹೋದರೆ ಅವನ ಚಿತೆ ಮೇಲೆ ರಾಣಿ ಗಾಂಧಾರಿ ಅಗ್ನಿ ಪ್ರವೇಶ ಮಾಡ್ತೀನಿ ಅಂತ ಹೇಳಬಹುದು, ಯಾಕೆಂದರೆ ಆ ಮಗ ಅಂದರೆ ಅವಳಿಗೆ ಬಹಳ ಇಷ್ಟ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಂದರೆ ಮುಂದೆ ಏನಾದರೂ ಆದರೆ ಈ ಥರ ಏನು ಮಾಡಬಹುದು ಅಂತ ಕೃಷ್ಣ ಭೀಮನನ್ನು ಕೇಳ್ತಾ ಇರ್ತಾನೆ. ಆದರೆ ಭೀಮ ಎಲ್ಲದಕ್ಕೂ ಸಿದ್ಧವಾಗಿರ್ತಾನೆ. ಆಯಿತು, ಅವ್ರು ಸತ್ತರೆ ಏನಂತೆ, ಎಷ್ಟು ದೂರ ಬೇಕಾದರೂ ನಾನು ಹೋಗೋಕ್ಕೆ ಸಿದ್ಧ, ನಮಗವ್ರು ಮಾಡಿಲ್ವಾ ಕೈಲಾದಷ್ಟು ಕೆಡುಕು, ನಾವ್ಯಾಕೆ ಸುಮ್ಮನಿರಬೇಕು ಅಂತಾನೆ. ಮತ್ತು ಕೃಷ್ಣ ಹೇಳ್ತಾನೆ, ಇನ್ನೊಂದು ಕಷ್ಟ ಏನು ಗೊತ್ತಾ, ಧೃತರಾಷ್ಟ್ರ ಹಸ್ತಿನಾವತಿಯನ್ನು ಬಿಟ್ಟು ಹೋದರೆ ಕುರುಕುಲದಲ್ಲಿ ಇಬ್ಬಣ ಆಗಬಹುದು ಅಂತ. ಆಗ ಅಣ್ಣ ಅಂದರೆ ಈ ಭೀಮ, ನಿನ್ನ ಶಕ್ತಿ ಬಗ್ಗೆ ನನಗೆ ಎಲ್ಲ, ನಿನ್ನ ವಿಷ ವಿವೇಕ ಕೌಶಲ ಎಲ್ಲನೂ ನನಗೆ ಚೆನ್ನಾಗಿ ಗೊತ್ತು, ಈ ಕುರುಗಳ ಅಂತಃಕಲವನ್ನು ಗೆಲ್ಲೋಕ್ಕೆ ಇದೆಲ್ಲ ಸರಿ ಹೋಗುತ್ತೆ, ಇನ್ನು ಧರ್ಮರಾಜ್ಯವನ್ನು ನಾವು ಹೇಗೆ ಕಟ್ಟೋದು, ನನಗೆ ಅದೊಂದು ಯೋಚನೆ ಅಂತ ಹೇಳಿಬಿಟ್ಟು ಕೃಷ್ಣ ಭೀಮನ ಕಡೆ ನೋಡ್ತಾ ಹೇಳ್ತಾನೆ. ಆಗ ಭೀಮ ಹೇಳ್ತಾನೆ, ಕೃಷ್ಣ ನನ್ನನ್ನೇನು ನೀನು ಬೆದರಿಸಬೇಡ, ಪ್ರತಿಯೊಬ್ಬರ ಸಂಗಡ ಕೂಡ ನಾನು ಹೊಡೆದಾಡಬಲ್ಲೆ, ಎಂತಹ ಪ್ರಸಂಗ ಬಂದರೂ ನಾನು ಎದುರಿಸಬಲ್ಲೆ ಅಂತ ಹೇಳ್ತಾನೆ. ಅಂದರೆ ಕೃಷ್ಣ ಮುಂದೆ ಹೀಗಾಗಬಹುದು ಆಗಾಗಬಹುದು, ಅಂದರೆ ದ್ರೋಣರು ಹಸ್ತಿನಾವತಿ ಬಿಟ್ಟು ಹೋಗಬಹುದು, ಜೊತೆಗೆ ಗಾಂಧಾರಿ ಧೃತರಾಷ್ಟ್ರ ಇವರು ಬಿಟ್ಟು ಹೋಗ್ಬೋದು ಅಥವಾ ಸಾಯಬಹುದು, ದುಶ್ಯಾಸನ ಬಿಟ್ಟು ಹೋಗಿ ತನ್ನ ಮಾವನ ಸಂಗಡ ಬಂದು ಮತ್ತೆ ಈ ಹಸ್ತಿನಾವತಿ ಮೇಲೆ ದಂಗೆ ಹೂಡ್ಬೋದು, ಇವೆಲ್ಲ ಆದರೆ ಏನು ಮಾಡ್ತೀಯಾ ಅಂತ ಕೇಳಿದಾಗ ಭೀಮ ಆತ್ಮವಿಶ್ವಾಸದಿಂದಲೇ ಏನಾದರೂ ಆಗಲಿ, ಏನು ಬಂದರೂ ತಾನು ಅದನ್ನೆಲ್ಲ ಎದುರಿಸ್ತೀನಿ ಅಂಥೇಳಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಆಯಿತು ಇದೆಲ್ಲ ಸರಿ, ಆದರೆ ಈ ಹಿರಿಯಣ್ಣನ ಮಾತು, ಯಾಕೆಂದರೆ ಅವ್ನಿಗೆ ಈ ಥರದ ಕಲಹ ಅಂದರೆ ಇಷ್ಟ ಆಗೋದಿಲ್ಲ, ಇವೆಲ್ಲ ಯಾಕಾಗಬೇಕು, ಬೇಡವೇ ಬೇಡ, ನಮ್ಮ ಸಿಂಹಾಸನವನ್ನೇ ಬಿಟ್ಟು ಕೊಟ್ಬಿಡ್ತೀನಿ ಅಂದರೆ ಏನು ಮಾಡೋದು ಅಂತ ಕೃಷ್ಣ ಹೇಳ್ತಾನೆ. ಆಗ ಭೀಮನಿಗೆ ಮತ್ತೆ ಸಂದೇಹ ಶುರುವಾಗುತ್ತೆ, ಅಲ್ಲ ನೀನು ನಮ್ಮ ಪರ ಇದೆಯೋ ಶತ್ರುಗಳ ಪರ ಇದೆಯೋ, ನನಗೆ ನಿನ್ನ ಮಾತೇ ಅರ್ಥ ಆಗ್ತಿಲ್ಲ, ಒಂದು ಸಲ ಈ ಥರ ಮಾತಾಡ್ತೀಯ, ಒಂದು ಸಲ ಆ ಥರ ಮಾಡ್ತಿ ಆಡ್ತಾ ಇದೀಯಾ ಅಂಥೇಳಿ ಭೀಮ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅಲ್ಲ ಹಸ್ತಿನಾಪುರವನ್ನು ಆಳುವಾಗ ಏನೇನು ತೊಂದರೆ ಬರುತ್ತೆ ಅಂತ ಊಹೆ ಮಾಡ್ಕೋಬೇಕು, ಈ ಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಂಡು ನೇನು ಅನ್ನೋ ಹಾಗೆ ಕೃಷ್ಣ ಹೇಳ್ತಾನೆ. ನೀನು ಹೇಳಿದ್ದೆ ಸರಿ ಅಂತ ನನಗನ್ಸುತ್ತೆ, ಏಕೆಂದರೆ ನೀನು ಯೋಚನೆ ಮಾಡ್ತಾ ಇದೆಯಲ್ಲ ಹೊಸ ಪಟ್ಟಣವನ್ನು ಕಟ್ಟೋದು, ಅದೇ ಸರಿನಾ ಅಂತ ನನಗನ್ಸುತ್ತೆ ಅಂತ ಕೃಷ್ಣ ಹೇಳ್ತಾನೆ. ಮತ್ತು ತನ್ನ ಮಾತನ್ನು ಮುಂದುವರಿಸ್ತಾ ಕೃಷ್ಣ ಹೇಳ್ತಾನೆ, ಹಳೆ ಸ್ವರ್ಗಕ್ಕೋಸ್ಕರ ದೇವತೆಗಳ ಸಂಗಡ ಜಗಳ ಆಡದೆ ವಿಶ್ವಾಮಿತ್ರ ಋಷಿ ಹೊಸ ಸ್ವರ್ಗವನ್ನೇ ನಿರ್ಮಾಣ ಮಾಡಿದ್ನಲ್ಲ, ಆ ಥರ ನಾವು ಹೊಸ ನಗರವನ್ನೇ ನಿರ್ಮಿಸಿದರೆ ಹೇಗೆ? ಈ ದುರ್ಯೋಧನ ಇವರ ಸಂಗಡ ಜಗಳವೇ ಬೇಡ, ಮತ್ತು ಹಸ್ತಿನಾವತಿಯ ವಿಚಾರವೇ ಬೇಡ ಅಂತ ಕೃಷ್ಣ ಹೇಳ್ತಾನೆ. ಭೀಮನಿಗೆ ಆಶ್ಚರ್ಯ ಆಗತ್ತೆ. ತನಗೆ ತಾನೇ ಹೇಳ್ಕೊಳ್ಳೋ ಹಾಗೆ ಕೃಷ್ಣ ಮುಂದುವರಿಸ್ತಾನೆ, ಹೊಸ ಒಂದು ರಾಜ್ಯವನ್ನು ಕಟ್ಟೋದು ಸುಲಭ, ಏಕೆಂದರೆ ರಾಕ್ಷಸಾವೃತದಲ್ಲಿ ಅದನ್ನು ಕಟ್ಟಬಹುದು. ಅಲ್ಲಿ ರಾಣಿ ಮತ್ತು ಅಂದರೆ ರಾಣಿ ಹಿಡಂಬೆ ಜೊತೆಗೆ ನಿನ್ನ ಮಗ ಅವರು ಕೂಡ ನಿನ್ನನ್ನು ಸ್ವಾಗತಿಸಬಹುದಲ್ವಾ ಅಂತಾನೆ. ಗೊತ್ತು ಅಂತ ಭೀಮ ಹೇಳ್ತಾನೆ. ಹಸ್ತಿನಾಪುರಕ್ಕಿಂತ ರಾಕ್ಷಸಾವೃತದಲ್ಲೇ ನನಗೆ ತುಂಬ ಹಾಯಾಗಿತ್ತು, ಆದರೆ ನಮ್ಮ ಅಮ್ಮಂಗೂ ಅಣ್ಣ ತಮ್ಮಂದ್ರಿಗೂ ಅಲ್ಲಿ ಅಸಹ್ಯ ಆಗ್ತಿತ್ತು, ಅವ್ರಿಗೆ ಅದನ್ನು ಕಂಡ್ರೆ ಆಗ್ತಿರ್ಲಿಲ್ಲ ಅಂತಾನೆ. ಆಗ ಕೃಷ್ಣ ಮಾತು ಮುಂದುವರಿಸ್ತಾನೆ. ಅಲ್ಲ, ದುರ್ಯೋಧನನ ನೆರಳು ಕೂಡ ಬೀಳದೇ ಇರುವಂತಹ ಒಂದು ಜಾಗದಲ್ಲಿ ಹೊಸ ಪಟ್ಟಣವನ್ನು ಕಟ್ಟಬಹುದಾ ಅಂತ ನನಗನ್ನಿಸ್ತಿದೆ ಅಂತಾನೆ. ಅದನ್ನೇ ನಾನು ನಿರ್ಧಾರ ಮಾಡಿದ್ದು ಅಂತ ಭೀಮ ಹೇಳ್ತಾನೆ. ನಿನ್ನದು ಸರಿ, ಆದರೆ ಗೋಪು ನಿನ್ನ ಪಟ್ಟಣದ ನಕ್ಷೆ ಹಾಕ್ತಾ ಇದ್ದ ನಾನು ನೋಡಿದೆ ಅಂತೇಳಿ ಹೇಳ್ತಾನೆ. ಹೊಸ ಬೆಳಕನ್ನು ಕಂಡವನ ಹಾಗೆ ಭೀಮನ ತೋಳನ್ನು ಅವನು ಹಿಡ್ಕೋತಾನೆ, ಮತ್ತೆ ಮುಂದುವರಿಸ್ತಾನೆ. ಆಗ ಹೋರಾಡೋಕ್ಕೆ ಈ ದುರ್ಯೋಧನನೂ ಇರೋದಿಲ್ಲ, ಪಿತೂರಿ ಮಾಡೋಕ್ಕೆ ದುಶ್ಯಾಸನನೂ ಇರೋದಿಲ್ಲ, ಬೆದರಿಸೋಕ್ಕೆ ದ್ರೋಣಾಚಾರ್ಯರು ಕೂಡ ಇರೋದಿಲ್ಲ. ಹೊಸ ಪಟ್ಟಣ ಕಟ್ಟಬೇಕು ಅಂತ ನೀನು ನಿರ್ಧಾರ ಮಾಡಿದಾಗ ನಿನ್ನ ಮನಸ್ಸಲ್ಲಿ ಬಹುಶಃ ಇದೇ ಇತ್ತಾ, ಇದೇ ಯೋಚನೆ ಬಂದಿತ್ತಾ ಅಂತ ಕೃಷ್ಣ ಕೇಳ್ತಾನೆ. ಭೀಮ ನಸುನಗ್ತಾನೆ, ಹೌದು ಹೌದು ಅಂತೇಳ್ಬಿಟ್ಟು. ಅಂದರೆ ತಾನು ಹೊಸ ನಗರವನ್ನು ಕಟ್ಟಬೇಕು ಅಂತ ಅನ್ನೋದಕ್ಕೆ ಇದೇ ಕಾರಣ ಇರಬಹುದಾಗಿತ್ತಾ ಅಂತ ಈಗ ಅವನಿಗೆ ಮನದಟ್ಟಾಗತ್ತೆ. ಆಗ ಕೃಷ್ಣನು ಕೂಡ ಮುಗುಳ್ನಗ್ತಾನೆ. ಜರಾಸಂಧ ನಮ್ಮ ಮಧುರೆಯನ್ನು ಸುಟ್ಟು ನೆಲ ಸಮ ಮಾಡಬೇಕು ಅಂತ ನಿರ್ಧಾರ ಮಾಡಿ ಮುತ್ತಿಗೆ ಹಾಕಕ್ಕೆ ಬಂದನಲ್ಲ, ಆಗ ನಾವೇನು ಮಾಡಿದ್ವಿ ಗೊತ್ತಾ? ಆ ನಗರವನ್ನಲ್ಲೇ ಬಿಟ್ಬಿಟ್ವಿ, ಸೌರಾಷ್ಟ್ರಕ್ಕೆ ಹೋದ್ವಿ, ಅಲ್ಲಿ ದ್ವಾರಕೆಯನ್ನು ಕಟ್ಟಿದ್ವಿ, ಕುದುರೆಗಳನ್ನು ದನಗಳನ್ನು ಬೆಳೆಸಿದ್ವಿ, ನಮ್ಮ ನಿರೀಕ್ಷೆಗಿಂತ ಹೆಚ್ಚು ಐಶ್ವರ್ಯ ಬಂತು, ವಿಶಾಲವಾದ ಪ್ರದೇಶವನ್ನು ಕೂಡ ನಾವು ಗೆದ್ವಿ ಅಂತ ಹೇಳ್ಬಿಟ್ಟು ಭೀಮ, ನೀನು ತುಂಬ ವಿವೇಕಿ, ನೀವು ಆ ಹಸ್ತಿನಾಪುರದ ನರಕಕ್ಕಾಗಿ ಹೊಡೆದಾಡೋಕ್ಕಿಂತ ಹೊಸ ಸ್ವರ್ಗವನ್ನು ಕಟ್ಟೋದು ತುಂಬ ಒಳ್ಳೆಯದು ಅಂಥೇಳಿ ಕೃಷ್ಣ ಹೇಳ್ತಾನೆ. ಈ ಮಾತನ್ನು ಕೇಳಿ ಭೀಮನಿಗೆ ಬಹಳ ಸಂತೋಷ ಆಗುತ್ತೆ. ನನಗೂ ಹಾಗೆ ಅನ್ನಿಸ್ತಿದೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಮಾತನ್ನು ಮುಂದುವರಿಸ್ತಾನೆ ಕೃಷ್ಣ. ಯಮುನಾ ತೀರಕ್ಕೆ ಹೋಗೋಣ, ಅಲ್ಲಿ ದ್ರುಪದ ನಮಗೆ ನೆರವಾಗ್ತಾನೆ, ನಾವಂತೂ ಯಾವಾಗಲೂ ನಿಮ್ಮ ಕಡೆಯೇ ಇದ್ದೀವಿ. ಇನ್ನು ಮಣಿಮಾನ್ ಮತ್ತು ನಾಗರರು ಇವರು ಕೂಡ ತಮ್ಮ ಕೈಲಾದ ಸಹಾಯವನ್ನೆಲ್ಲ ನಿಮಗೆ ಮಾಡ್ತಾರೆ. ಹೊಸ ಒಂದು ಧರ್ಮ ಸಾಮ್ರಾಜ್ಯವನ್ನು ಕಟ್ಟೋಣ ಅಂತೇಳ್ಬಿಟ್ಟು. ಆಗ ಭೀಮನಿಗೆ ಮತ್ತೆ ಅನುಮಾನ ಕೃಷ್ಣನ ಮೇಲೆ, ಅಲ್ಲ ನೀನು ನನ್ನ ಸಂಗಡ ಹುಡುಗಾಟ ಮಾಡ್ತಾ ಇದೆಯಾ ಅಥವಾ ನಿಜವಾಗ್ಲೂ ಇದು ಗಂಭೀರವಾದ ಯೋಚನೆನೋ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹುಡುಗಾಟ ಮಾಡಿದೆ ಅಂತ ನಿನಗೆ ಯಾಕೆ ಅನ್ನಿಸ್ತಿದೆ? ಆಯಿತು, ಒಂದು ವೇಳೆ ನಾನು ಹುಡುಗಾಟ ಮಾಡ್ತಿದ್ದೀನಿ ಅಂತಲೇ ನಿನಗೆ ಅನ್ನಿಸಿದ್ರೆ ನೀನು ನಿನ್ನ ಗದೆ ತೊಗೊಂಡು ನನ್ನ ತಲೆ ಚಚ್ಬಿಡಪ್ಪ, ಆವಾಗ ನಿನಗೂ ಸಮಾಧಾನ ಆಗುತ್ತೆ. ಆದರೆ ನಾನು ಬದುಕಿದ್ರೆ ನಿನ್ನ ಕನಸಿನ ಪಟ್ಟಣವನ್ನು ಕಟ್ಟೋಕ್ಕೆ ನಾನು ಸಹಾಯ ಮಾಡ್ತೀನಲ್ವಾ ಅಂತ ಹೇಳ್ತಾನೆ. ಅಂದರೆ ತಾನು ಯಾವಾಗಲೂ ಇದನ್ನೇ ಯೋಚನೆ ಮಾಡ್ತಿದ್ದ. ತನ್ನ ಈ ತೇಜೋವಂತವಾದ ವಿಚಾರವನ್ನು ಅರಿತುಕೊಂಡು ಕೃಷ್ಣ ತನ್ನ ಬಗ್ಗೆ ನ್ಯಾಯದಿಂದ ನಡ್ಕೊಂಡ ಅಂತ ಭೀಮನಿಗೆ ಅನ್ಸೋಕ್ಕೆ ಶುರುವಾಗುತ್ತೆ.
ಆಗ ಕೃಷ್ಣ ಹೇಳ್ತಾನೆ, ಹಸ್ತಿನಾಪುರವನ್ನು ಅಥವಾ ಹಸ್ತಿನಾಪುರದಷ್ಟೇ ಬಲಿಷ್ಠವಾಗಿರಬೇಕು, ಆದರೆ ಅಲ್ಲಿ ಪಿತೂರಿ ಜಗಳ ಇರಕೂಡ್ದು, ಅಂತಹ ಒಂದು ಸ್ವರ್ಗದ ಕನಸನ್ನು ನಾವು ಕಾಣೋಣ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ದೇವತೆಗಳು ಸ್ವರ್ಗವಾಗಿರಬೇಕದು, ಬೀದಿಗಳಲ್ಲಿ ಹೆಮ್ಮೆಯಿಂದ ಹೆಮ್ಮರಗಳು ಕೊಂಬೆಗಳನ್ನು ಬೀಸ್ತಿರಬೇಕು, ಸೊಗಸಾದ ಒಳ್ಳೆ ಹಣ್ಣು ಬಿಟ್ಟ ಮಾವಿನ ತೋಪುಗಳಿರಬೇಕು, ನಿನ್ನ ಸಾಹಸ ಕೃತ್ಯಗಳನ್ನು ತೋರಿಸುವಂತಹ ಚಿತ್ರಗಳು ಗೋಡೆ ಮೇಲಿರಬೇಕು, ಮನೆ ಮನೆಯಲ್ಲೂ ಅರಳುತ್ತಾ ಇರೋ ಹೂವುಗಳ ತೋಟ ಇರಬೇಕು, ನೆರಳು ಬೀರುವ ಮರಗಳಿರಬೇಕು, ಬೆಳ್ಳನೆ ಮಂಟಪಗಳಿರಬೇಕು, ಕನ್ನೈದಿಲೆಗಳಿರೋ ಕೊಳಗಳಿರಬೇಕು, ಆ ಹೂವುಗಳ ಸುತ್ತ ಹಾರಾಡೋ ಮೀನು ಪಕ್ಷಿಗಳು ಇರಬೇಕು ಅಂಥೇಳಿ. ಅಂದರೆ ಭೀಮನಿಗೆ ಇದನ್ನು ಅಂದರೆ ಈ ಮಾತನ್ನೆಲ್ಲ ಕೇಳಿ ತಾನು ಕನಸಲ್ಲಿ ಕಾಣ್ತಾ ಇದ್ದೀನ ಇದನ್ನೆಲ್ಲ ಅಂತ ಅಂದ್ಕೊಳ್ತಾನೆ. ಈ ಚಿತ್ರಗಳನ್ನೆಲ್ಲ ತಾನು ಕೂಡ ಒಂದಲ್ಲ ಒಂದು ಸತಿ ಯೋಚನೆ ಮಾಡಿದ್ನಾ ಅಂತ ಕೂಡ ಅವನಿಗೆ ಅನಿಸುತ್ತೆ. ಈ ಹೊಸ ವರ್ಣನೆಗೆ ಅವನು ಮನಸೋಲ್ತಾನೆ. ಕೃಷ್ಣನನ್ನು ತಡಿಲಿಕ್ಕೆ ಅವನ ಮನಸ್ಸೇ ಆಗೋದಿಲ್ಲ. ನಂತರ ಕೃಷ್ಣ ಮುಂದುವರಿಸ್ತಾನೇ ಇರ್ತಾನೆ. ಹಾಲಿನ ಹೊಳೆಯನ್ನು ಹರಿಸುವಂತಹ ನೂರಾರು ಹಸುಗಳಿರಬೇಕು, ಮೈದಾನದಲ್ಲಿ ಓಡುವಂತಹ ಶಕ್ತಿಯುತವಾದ ಸೌಂದರ್ಯಯುತವಾದ ಕುದುರೆಗಳಿರಬೇಕು, ಬೀದಿ ಬೀದಿಗಳಲ್ಲೂ ತಿರುಗಾಡೋ ರಥಗಳಿರಬೇಕು, ವೇದ ಅಧ್ಯಯನಗಳನ್ನು ವಿಪ್ರತ್ವವನ್ನು ಮಾಡುವಂತಹ ಬ್ರಾಹ್ಮಣರಿರಬೇಕು, ಸಂರಕ್ಷಣೆಗಾಗಿ ಮಾತ್ರ ಅಧಿಕಾರ ಇರೋ ಕ್ಷತ್ರಿಯರಿರಬೇಕು, ಬಡವರಿಗೆ ಬೇಕಾದವರಿಗೆ ದಾನ ಮಾಡಲಿಕ್ಕೆ ಅಂತ ಹಣ ಗಳಿಸೋ ವೈಶ್ಯರಿರಬೇಕು. ನೀನು ಎಲ್ಲಿ ಆಳಿದ್ರೆ ಅಲ್ಲಿ ಧರ್ಮ ಇರುತ್ತೆ. ಈ ಥರದ ಒಂದು ಧರ್ಮನಗರವನ್ನು ನಾವು ಕಟ್ಟಬಹುದಲ್ವಾ ಅಂತ ಕೃಷ್ಣ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.